ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, welcome to our YouTube channel. ಇವತ್ತು ನಾನು ಅಕ್ಕಿ ರೊಟ್ಟಿಯನ್ನು ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಮೊದಲನೇದಾಗಿ ಒಂದು 200-250 ಗ್ರಾಮಟ್ಟು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಒಂದು ಪಾತ್ರೆಯಲ್ಲಿ ಬಿಸಿನೀರು ಕಾಯಕ್ಕಿಟ್ಟಿದ್ದೀನಿ. ಇವಾಗ ನೋಡೋದಕ್ಕೆ ಮಿಕ್ಸ್ ಮಾಡ್ಕೊಳ್ಳಿ. ಅಕ್ಕಿ ಹಿಟ್ಟು ಹಾಕೊಂಬಿಟ್ಟು ಅಕ್ಕಿ ಹಿಟ್ಟನ್ನು ಚೆನ್ನಾಗಿ ಬೇಯಿಸ್ಕೊಳ್ಳಿ. ಅಲ್ಲೇ ಬರ್ಸ ಇದು ಪಾತ್ರೆಯಲ್ಲೇ ಬೇಯಿಸ್ಕೊಂಡ್ಮೇಲೆ ಈ ಥರ ಬೇಯಿಸ್ಕೋಬೇಕು ನೀಟಾಗಿ. ನೋಡಿ, ಚೆನ್ನಾಗಿ ಬೆಂದಿದೆ. ಅದಕ್ಕೋಸ್ಕರ ತೆಗೆದ್ಬಿಟ್ಟು ಇವಾಗ ನೀಟಾಗಿ ಮಿದ್ಕೊಳ್ಳೋಣ ಹಿಟ್ಟನ್ನು. ಬಿಸಿ ಇರುತ್ತಲ್ಲ, ಬಿಸಿ ಇದ್ದಾಗೆ ನೀವು ಚೆನ್ನಾಗಿ ಮಿದ್ಕೋಬೇಕು, ತುಂಬ ಚೆನ್ನಾಗಿರುತ್ತೆ. ಈ ಥರ ಮಿದ್ಕೊಳ್ಳಿ. ಕಟ್ಟೆ ಬರ್ಸ ಕಟ್ಟೆ ಮೇಲೆ ಹಾಕ್ಬಿಟ್ಟು ನೀಟಾಗಿ ಮಿದ್ಕೋತಿದ್ದೀನಿ. ಈ ಥರ ಮಿದ್ಕೊಳ್ಳಿ ನೀಟಾಗಿ. ಹಿಟ್ಟು ನೀವು ಯಾವ ಥರ ಚೆನ್ನಾಗಿ ಮಿದ್ಕೋತೀರ ಅದ್ರ ಮೇಲೆ ಅಕ್ಕಿ ರೊಟ್ಟಿ ಚೆನ್ನಾಗಿ ಬರುತ್ತೆ. ನೋಡಿ, ಆ ಥರ ಚೆನ್ನಾಗಿ ಮಿದ್ಕೋಬೇಕು ಹಿಟ್ಟು. ಈ ಥರ ನೀಟಾಗಿ ಮಿದ್ಕೊಂಡ್ಮೇಲೆ ನೋಡಿ, ಇವಾಗ ನಾನು ಸ್ವಲ್ಪ ಚಕ್ಕಿ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಒಂದಕ್ಕೆ ಒಂದು ಚಪಾತಿ ಲತ್ತುಗಳನ್ನು ತೊಗೊಂಡು ಅದ್ರ ಮೇಲೆ ಅದರಲ್ಲಿ ಮಿದ್ದೋಣ ಅಂತ. ನೀವು ಲತ್ತುಗೂ ನೀವು ಒಂದು ಪೇಪರ್ ಸುತ್ತಾದರೂ ಮಾಡ್ಬೋದು, ಚೆನ್ನಾಗಿ ಅದು ಇರುತ್ತೆ. ಈ ಥರ ಹಿಂಗೆ ಮಿದ್ಕೋಬೋದು. ಹಿಟ್ಟು ಹಾಕೊಂಡು akki rotti ತುಂಬ ಸಾಫ್ಟಾಗಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಮಿದ್ಕೊಳ್ಳಿ. ಈಗ ಯಾವ ಕಡೆ ಬೇಕು ನಿಮಗೆ ಕಡೆ ತಿರ್ಕೊಳ್ಳಿ, ಈ ಥರ ಬರುತ್ತೆ. ನಿಮಗೆ ರೌಂಡ್ ಶೇಪ್ ಬೇಕಪ್ಪ ಅಂದರೆ ಒಂದು ಯಾವ್ದಾದ್ರು ಒಂದು ಪಾತ್ರೆ ಇಟ್ಬಿಟ್ಟು ಸೆಂಟ್ರಲ್ಲಿ ಅದನ್ನು ಕಟ್ ಮಾಡ್ಕೊಂಡು ಹಾಕ್ಕೋಬೋದು. ಅಂದರೆ ರೌಂಡ್ ಶೇಪ್ ಬರುತ್ತೆ, ರೌಂಡ್ ಶೇಪು ಮಾಡ್ಕೋಬೋದು. ನೋಡಿ, ಈ ಥರ ಉಬ್ತಾ ಇದೆಯಲ್ವ, ಈ ಥರ ನಿಮಗೆ ಚೆನ್ನಾಗಿ ಬರುತ್ತೆ. ಜೋಳದ ರೊಟ್ಟಿ ಹೆಂಗೆ ಬರುತ್ತೆ ಅದೇ ಥರ ಬರುತ್ತೆ. ಈ ಥರ ನೀಟಾಗಿ ಬೇಯಿಸ್ಕೊಳ್ಳಿ. ನೀವು ಇದನ್ನು ಅಕ್ಕಿ ರೊಟ್ಟಿಯನ್ನು ನೀಟಾಗಿ ಬೇಯಿಸ್ಕೋಬೇಕು. ಹಸಿ ತಿಂದರೆ ಅದು ಚೆನ್ನಾಗಿರೋಂಗಿಲ್ಲ. ನೀಟಾಗಿ ಬೇಯಿಸ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಲತ್ತುವಿನಲ್ಲೇ ನಿಮಗೆ ಆ ಶೇಪ್ ರೌಂಡ್ ಶೇಪ್ ಥರ ಮಿದ್ಕೊಂಬಿಡಿ, ಇದು ತಿದ್ಕೊಂಬಿಡಿ ಆ ಕಡೆ ಈ ಕಡೆ ಎಲ್ಲ ಕಡೆಯೂ ತುಂಬ ಚೆನ್ನಾಗಿರುತ್ತೆ. ನೋಡಿ ಇದೇ ನೋಡಿದ್ರಲ್ಲ ಸ್ನೇಹಿತರೆ, ಇದೇ ಥರ akki rotti ಮಾಡೋದು. ಇದ್ರ ಜೊತೆಗೆ ನಾನು ಇದು ಕೆಂಪು ಚಟ್ನಿ ಅಂತ ಮಾಡಿದ್ದೀನಿ. ಅದ್ರ ಜೊತೆಗೆ ಮೊಸರು ಹಾಕೊಂಡು ತಿಂದರೆ ಅದು ಚೆನ್ನಾಗಿರುತ್ತೆ. ಇಲ್ಲಾಂದರೆ ನೀವು ಪಲ್ಯ ಮಾಡ್ಕೋಬೋದು, ಚಟ್ನಿ ಕೂಡ ಕಾಯಿ ಚಟ್ನಿ ಕೂಡ ಮಾಡ್ಕೋಬೋದು, ಅದು ಚೆನ್ನಾಗಿರುತ್ತೆ. ನಿಮ್ಗೆ ಅದ್ರ ಜೊತೆಗೆ ಯಾವುದು ಇಷ್ಟ ಆಗುತ್ತೋ ಅದನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ ನೋಡಿದ್ರಲ್ಲ ಸ್ನೇಹಿತರೆ. ಇದೇ ಥರ akki rotti ಮಾಡೋದು ತುಂಬ ಚೆನ್ನಾಗಿರುತ್ತೆ. ಒನ್ ಟೈಮ್ ಮಾಡ್ಕೊಂಡು ತಿನ್ನೋಕ್ಕೆ. ಪ್ಲೀಸ್ ಈಗ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. Okay, bye.